Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಸಂಸ್ಕೃತಿ ಇಲಾಖೆ Ballari ಹಾಗೂ ಮಹಾನಗರ ಪಾಲಿಕೆ Ballari ಯವರ ಸಂಯುಕ್ತಾಶ್ರಯದಲ್ಲಿ ಶ್ರೀಕೃಷ್ಣ ಜಯಂತಿ 2025 ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡುವ ನಿಟ್ಟಿನಲ್ಲಿ ಮೊದಲಿಗೆ.
ಕೃಷ್ಣಾಷ್ಟಮಿ ಇವತ್ತು ಎಲ್ಲರ ಮನೆಯಲ್ಲಿ, ಇವತ್ತು ನನ್ನ ಮಗಳು ಕೂಡ ಒಂದು ಕೃಷ್ಣನ ವೇಷ ಹಾಕ್ಕೊಂಡು ಇವತ್ತು ಒಂದು ಸಣ್ಣ ಸಾಯಂಕಾಲಕ್ಕೆ ಒಂದು ಮಂದಿರಕ್ಕೆ ಕರ್ಕೊಂಡು ಹೋಗ್ಬೇಕು, hospete ಗೆ ಹೋಗ್ಬೇಕು. ಆದರೆ ಕಾರ್ಯಕ್ರಮಗಳಿಂದ ಇವತ್ತು Ballariಯಲ್ಲಿ ಇದ್ದೀನಿ. ಏನೇ ಇವತ್ತು ನಮ್ಮ ಕೃಷ್ಣಾಷ್ಟಮಿ ನಾವು ನಡೆಸ್ಕೊಂಡಾಗ ನಾವು ಪ್ರತಿಯೊಬ್ಬರು ಮಕ್ಕಳು ಕೂಡ ಮಹಾಭಾರತದ ಕೃಷ್ಣನ ಏನು ಹೇಳಿದ್ದಾನೆ ಅದನ್ನೆಲ್ಲ ನಮ್ಮ ಮಕ್ಕಳಿಗೆ ತಿಳಿಸ್ಕೊಟ್ಟಾಗೆ ನಾವು ಕೃಷ್ಣಾಷ್ಟಮಿ ಆಗಿರ್ಬೋದು, ಅವರ ಜನ್ಮಾಷ್ಟಮಿ ಆಗಿರ್ಬೋದು ನಡೆಸಿದಂಥ ಸಾರ್ಥಕ ಆಗುತ್ತೆ ಅಂತ ಹೇಳೋಕ್ಕೆ ಇಚ್ಛೆ ಪಡ್ತೀನಿ. ಕೃಷ್ಣ ಅವರು ಒಂದು ಭಗವಂತ ಸ್ವರೂಪರು ಈ ಭೂಮಿ ಮೇಲೆ ಬಂದು ಭೂಮಿ ಮೇಲೆ ನ್ಯಾಯವನ್ನು ಪುನಃ ಸ್ಥಾಪನೆ ಯಾವ ರೀತಿಯಾಗಿ ಮಾಡಬೇಕಂತೇಳಿ ಒಂದು ಮಹಾಭಾರತ ಯುದ್ಧವನ್ನು ಮಾಡಿ ನಮಗೆಲ್ಲ ತೋರಿಸ್ತಾರೆ. ಆ ಮಹಾಭಾರತ ಯುದ್ಧದಿಂದ ಒಂದು ಯುದ್ಧ ರೀತಿಯಲ್ಲಿ ಅಲ್ದಂಗೆ ಆ ಯುದ್ಧದ ಮೂಲಕ ಕೃಷ್ಣ ನಮ್ಮ ಲೋಕ ಕಲ್ಯಾಣಕ್ಕೋಸ್ಕರ ಏನೇನು ಮಾತುಗಳನ್ನು ತಿಳಿಸಿದ್ದಾನೆ ಇವತ್ತಿನ ಪೀಳಿಗೆ ಮಕ್ಕಳಿಗೆ ನಾವೆಲ್ಲ ತಿಳಿಸ್ಕೊಡ್ಬೇಕಂತೇಳಿ ಇಲ್ಲಿ ಕೂತಿರ್ತಕ್ಕಂಥ ಎಲ್ಲ ಅಕ್ಕ ತಂಗಿಯಂದ್ರೆ, ಅಣ್ಣ ತಮ್ಮಂದ್ರೆ, ತಮ್ಮ ಮಕ್ಕಳಿಗೆ ತಾವೆಲ್ಲ ಪ್ರತಿನಿತ್ಯ ನಾವು ಸ್ಕೂಲ್ಗೆ ಹೋದಾಗ ಪಾಠಗಳು ಯಾವ ರೀತಿಯಲ್ಲಿ ಮಾಡ್ತೀವೋ ಸಾಯಂಕಾಲ ಒಂದು ಅರ್ಧ ಗಂಟೆ ಹೊತ್ತು ನಮ್ಮ ಮಕ್ಕಳಿಗೆ ಭಗವದ್ಗೀತೆ ಆಗಿರ್ಬೋದು, ಮಹಾಭಾರತದ ಬಗ್ಗೆ ಆಗಿರ್ಬೋದು, ಕೃಷ್ಣ ಅವರು ಹೇಳಿದಂಥ ಬುದ್ಧಿನೀತಿಗಳ ಬಗ್ಗೆ ನಾವು ಅವ್ರಿಗೆ ತಿಳಿಸ್ಕೊಟ್ಟಾಗ ನಮ್ಮ ಮಕ್ಕಳು ಕೂಡ ಒಂದು ಸನ್ಮಾರ್ಗದಲ್ಲಿ ನಡೆಯೋಕ್ಕೆ ಭಾಳಷ್ಟು ಅವಕಾಶಗಳಾಗುತ್ತೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ.
Prakash Shankar, Prakash Shankar.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.